ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ತುಂಬ ಕುತೂಹಲಕಾರಿ ಸಂಚಿಕೆಗಳಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಶಾಂತಿ ರಂಗನಾಥ್ಗೆ ನಾನು ಬಡ್ಡಿ ದುಡ್ಡು ಕಟ್ಟಕ್ಕೆ ಹೋಗ್ತಾ ಇದ್ದೀನಿ ರೀ, ಕಟ್ಟಿ ಬರ್ತೀನಿ ಅಂತ ಹೇಳೋಗ್ತಾರೆ. ಇಲ್ಲಿ ಕಡೆ ಫೋನಲ್ಲೂ ಕೂಡ ರೀ ನಾನು ಬಡ್ಡಿ ದುಡ್ಡು ಕಟ್ಟಕ್ಕೆ ಹೋಗ್ತಾ ಇದ್ದೀನಿ ಅಂತ ಇಲ್ಲಿ ಫೋನಲ್ಲಿ ಹೇಳ್ತಾರೆ. ಈ ಕಡೆ ಮೀನನ್ ತಮ್ಮ ತುಂಬಾ ಮಂಜ ಕೆಟ್ಟ ಕೆಲಸ ಮಾಡಿದಾನಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಮಂಜನ ಜೊತೆ ಒಬ್ಬ ದೋಸ್ತಿ ಇರ್ತಾನಲ್ಲ, ಅವ್ನು ಹೇಳ್ತಾನೆ, ನೀನು ಕಳ್ತನ ಮಾಡಿರೋ ದುಡ್ಡು 1 ಲಕ್ಷ ರೂಪಾಯಿ ಅಂತ ನಿನ್ನ ಮೇಲೆ ಕಳ್ತನ ಅಪವಾದನೆ ಹೊರಿಸಿದ್ರಲ್ಲ, ಇವತ್ತು ಆ ದುಡ್ಡನ್ನ ನೀನೇ ಕಳ್ತನ ಮಾಡ್ತೀಯ ನೋಡುವಂತೆ, ಆ ದುಡ್ಡನ್ನ ನೀನೇ ನಿನ್ನ ಕೈಯಾಗೆ ತಗೋವಂತೀಯ ಅಂತ ಹೇಳ್ತಾರೆ. ಈ ಕಡೆ ಮೀನಾ ತಮ್ಮ ಶಾಂತಿ ಬರ್ತಿರೋದನ್ನು ದಾರಿ ಕಾಯ್ದು ಅವಳು ಇರುವಂಥ ಪರ್ಸನ್ನು ಎತ್ಕೊಂಡು ದುಡ್ಡನ್ನು ಕಿತ್ಕೊಂಡು ಅವಳಿಗೆ ವಾಪಸ್ ಪರ್ಸ್ನ ಒಗಿತಾರೆ. ಇದನ್ನು ಕಣ್ಣಾರೆ ಕಾಣ್ತಾರೆ ಸೂರ್ಯ ಮತ್ತು ಮೀನಾ. ತುಂಬ ಕುತೂಹಲಕಾರಿ ಸಂಚಿಕೆಗಿದೆ. ಸೂರ್ಯ ಮೀನಾ ಕಣ್ಣೆದುರಿಗೆ ಮಂಜ ಮತ್ತೆ ಕಳ್ತನ ಮಾಡೇ ಬಿಟ್ಟ. ಈ ಎಪಿಸೋಡಿಂದ ಮೀನಾಗೆ ಎಷ್ಟು ನೋವಾಗುತ್ತೆ ನಾಳಿನ ಸಂಚಿಕೆ ನೋಡೋಣ. ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.